ಚಟ್ಟಿ ಚಟ್ಟಿ ಕರ ಚಟ್ಟಿ ಚಟ್ಟಿ ಕರ ಬಿಸಲ ಮಣ್ಣದ.
ಮಣ್ಣದ ಚಟ್ಟಿ ಒಲ್ತು ಹೊತ್ತು ನನ್ನ ಇರು.
ಯಾನು ಬೆಳ್ತಂಗಡಿ, ಉಜಿರೆ.
ಉಜಿರೆ. ಚಟ್ಟಿಯ ಪುರ?
ಚಟ್ಟಿ.
ಕರ.
ಹಾ, ಕರ, ಚಟ್ಟಿ, ಓಡು.
ಹಾಂ ಹಾಂ ಹಾಂ
ಮಾತ ಎಡ್ಡೆ. ದೆತ್ತೊಲ್ಲೆ ಚಿನ್ನ ಇತ್ತದಕ್ಲೆ ಅವು ಮತ್ತೆ ಗೊತ್ತಿಜ್ಜಿ ಅಂಚ ಬರ್ಪುಂಡು.
ಇತ್ತದಕ್ಲ ಮಣ್ಣದ ವಜಲ ಗೊತ್ತಿಜ್ಜಿ.
ಗೊತ್ತಿಜ್ಜಿ ಸರಿಗಟ್ಟ ಆಯ್ತು ಎಂಚ ದಾನೆ ಅಂದು ಮಾಹಿತಿ ಇಜ್ಜಿ. ಇಂಚ ತುಂಬ ದಾಖಲೆ ಮಣ್ಣದ ಭಜನ ಎಡ್ಡೆ ಐಟು ನಮ್ಮ ಮಲ್ತದ್ದು ಆರೋಗ್ಯದ ಮಟ್ಟ ತಿನ್ನ ಬಾರಿ ಒಂದು ಎಡ್ಡೆ ಅಂದು ಇನ್ನು
ಈ ಚಟ್ಟಿ ಎಂಚ ಮಲ್ಪನೆ ಅವು ಎಂಚ ಬಂಡರಿ ಇಂದನ ಎಂಚ ಮಲ್ಪನೆ?
ಚಟ್ಟಿಯ? ಚಟ್ಟಿ ಅವು ಮಣ್ಣು ನಮ್ಮ ಉಂಡತಿ ಮಣ್ಣನ್ನು ಕಣತದ ಉಣುಂಗಾವಡು, ಉಣುಂಗಾದು ಪೊಡಿ ಮಲ್ಪೊಡು, ಪೊಡಿ ಮಲ್ತದ ಗಾಳಿಪೊಡು, ಗಾಳಿತದ ಆ ಮಣ್ಣು ಬ್ರೆಡ್ ಪಾಕ ಇಲಕ ಪಾಕ ಮಲ್ಪರ. ಐನು ಬುಕ್ಕ ಚಕ್ರಗ್ ದೀದು ಆಯ್ತಾ ಇಂದು ಬಲೆ ಬರ್ಪುಂಡು.
ಹಾಂ ಹಾಂ
ಐಡ್ದು ಬುಕ್ಕ ಅದಾಯ್ತು ಆಪುಂಡು ಗೊತ್ತುಂಡೆ. ಈ ಕಲ್ಲು ಪತ್ತು ಪತ್ತದು ಇದು ಪೊಲಿ ಮನೆ ಉಂಡು.
ಹಾಂ, ಪೊಲಿ ಮನೆ.
ದರದು ನೈಸ್. ಕಲ್ಲು ಉಳಾಯ್ದು ಕೊರ್ದು ಇದಾಯ್ದು ತಟ್ಟೋಡು.
ತಟ್ಟೋಡು.
ತಟ್ಟುದು ಆಯ್ತಾ ಬಾಮ ಬತ್ತು ಬುಕ್ಕ ಕೂಡ ಕಲ್ಲು ಅರೆಪರಂಡು. ಕಲ್ಲು ಎಲ್ಲ ಕಲ್ಲು ನೈಸ್ ಬರ್ಪುಂಡು. ಐನು ಬೊಕ್ಕ ನಮ್ಮ ದೊಂಬು ದಿವರಂಡು ಉಣುಂಗಾರ. ಒಂಜಿ ರಡ್ಡು ದೊಂಬು ಉಣುಂಗದು, ರಡ್ಡು ಒಂಜಿ ನಾಲ್ಕು ದೊಂಬು ಉಣುಂಗದು ಕಣಕನ ಮತ್ತೆ ಅಡಿಕೆ ಪಾಡ್ದು ಬೈ ಚೆಂಬೆ ಮಲ್ತದ ಬೊಕ್ಕ ಐನು ಫುಲ್ಲು ಬಂದ್ ಮಲ್ಪರಂಡು ಮಿತ್ತು ಸಾರನೆ ದಲಕ. ಬೊಕ್ಕ ಸೂ ನಿಧಾನಡು ಕೊಡು, ಈಟು ಈಟು ಕೊಡು.
ಐಕು ಕೊರ್ಪುನ ಪೂರ ವ್ಯವಸ್ಥೆ ಪೂರ ಉಂಡಾ?
ಉಂಡು. ಅವು ಕಣ ಸೂ ನಮ್ಮ ಜಾಗ್ರತೆ ಕೊರಡು ಐಕ್. ಅವು ಪುಗೆ ಹದೋಟು ಈಟ ಅವಡು. ಬೊಕ್ಕ ಅವು ಸೂ ಲಕ್ಕದು ಬತ್ತುಂಡು. ಬತ್ತದು ಮನದನಿ ಐನು ಐನ್ ದೆತ್ತದು ನಮ್ಮ ಅಟ್ಟಿ ಕಟ್ಟದು ಸೇಲ್ಗ್ ಬೊಕ್ಕ ಪೋಪುನ.
ಒಂಜಿ ದಿನಕ್ಕೆ ಏತ್ ಚಟ್ಟಿ ಪೂರ ಪೋಪುಂಡು?
ಒಂಜಿ ದಿನಕ್ಕೆ ಎಂಚ ಇಂದು ಮಲ್ಪುನನ? ಮಲ್ಪುನ ಒಂಜಿ ದಿನಕ್ಕೆ ಒಂಜಿ 10 25 ಮಲ್ತ ದೀಂಡ ಅವು ರಡ್ಡು ದಿನ ಮೂಜಿ ದಿನ ಆಪುಂಡು ಆಯ್ತು ಬೇಲೆ ಫಿನಿಶ್ ಅನ್ನಾಗ. ಆ 25 ಚಟ್ಟಿದ ಪಂಡ ಬೇಲೆ ಮತ್ತೆ ಫಿನಿಶ್ ಆವಡತ್ತೆ. ಅಂಚ ಬರ್ಪುಂಡು. ಐನು ಬೊಕ್ಕ ನಮ್ಮ ಐನು ಮತ್ತೆ ಬೇಯ್ಪಾದು.
ಈತ ಒಂದ್ ಚಟ್ಟಿಗೆ ಏತ್ ಕ್ರಾಯ ದೆಪ್ಪರ ಇರು?
ಒಂಜಿ ಚಟ್ಟಿಗೆ ಎಲ್ಲೆಕ್ ಒಂಜಿ ಎಲ್ಲೆಂಡ ಒಂಜಿ 200 ಎಲ್ಲೆಕ್. ಮಲ್ಲ ಉಲ್ಪುಂಡು, ಮಲ್ಲಕ್ಕೆ 400 500 ಮಾತ್ರ ಪೋಪುಂಡು.
ಮಲ್ಲೆಗ್ 500 ಪೂರ ಪೋಪುಂಡು.
ಓಡು 200 200.
ಹಾಂ ಹಾಂ ಇತ್ತದ ಬೇರೆ ಎಂಚ ಇತ್ತದ ಬೇರೆ ಪೂರ ನೆತ್ತ?
ಮಾತ್ರ ಪೋಪುಂಡು. ಇತ್ತದ ಬೇರೆ ತೊಂದರೆ ಇಜ್ಜಿ. ಆಂಡ ನಮ್ಮಂತೆ ಒಂತೆ ಬಂಗ ಇದು ರಪ್ಪ ರಪ್ಪ ಸೇಲ್ ಆಪುಜಿ ಪಂಡದ ಆತೆ.
ಆತೆ ಆತೆ.
ಆತೆ ಆತೆ. ಇತ್ತಿಂಡ ಜನಕುಲೆ ಮತ್ತೆ ಮಾಹಿತಿ ಗೊತ್ತಿಪ್ಪುಂಡು. ಅಕ್ಲೆಲ ಬಂಗ ಉಂಡು. ನಮ್ಮ ಎಂಚಲಕೇಂಡ ಈತು ಬೇಲೆ ಉಂಡು ಪಂಡದು ಚರ್ಚೆ ಮಲ್ಪುಜೆರ್.
ಮಲ್ಪುಜೆರ್. ಈರ್ ಪಣ್ಣಾತ್ ಕೊರ್ಪೇರು.
ಪಣ್ಣತ್ ಒಂತೆ ಕಮ್ಮಿ ಮಲ್ಪೇರು ಪನ್ನಾತೆ ಕೊರ್ಪುಜೇರು.
ಒಂಜಿ ಅಂದಾಜಿ ಒಂಜಿ ದಿನಕ್ಕೆ ಏತ್ ಕಿಲೋಮೀಟರ್ ನಡಪರಿಯರೆ?
ಯಾನೊಂಜಿ ದಿನಕ್ಕೆ ಒಂಜಿ 25 ಕಿಲೋಮೀಟರ್ ಇಂಚಲ.
ಓ, 25.
ಪಂಡೆಂಚ ಗೊತ್ತಾನೆ ಕಾಂಡೆ ಎಲ್ಮ ಎಲ್ಮರಕ್ಕೆ ಲಕ್ಕದು ಚಾ ಬರ್ದು ಬಿದಾಣ.
ಹಾ ಹಾ
ಬಿದಾರ್ದು ಐಟ್ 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 ಆನಗ ಬೈ ಆನಾಗ ಒಂಜಿ 4 ಗಂಟೆಲ್ಲ ಹಾಕೊಂಡು 5 ಗಂಟೆಲ್ಲ ಹಾಕೊಂಡು ಆತನ ತಿರುಗು ನಾನೆತ್ತೆ ಬೊಲ್ಪುಗೆ 7 ಗಂಟೆ ಇರ್ಬೇಕ ಅಂಚೆ ಬರ್ಕೊಂಡು ಒಂಜಿ 25 ಕಿಲೋಮೀಟರ್ ಮೋಸಜ್ಜಿ.
ಮೋಸಜ್ಜಿ.
ಅಂಚ.
ನೆತ್ತ ಆರೋಗ್ಯ ಗೆಡ್ಡೆನ ಇಂದು ಮಣ್ಣದ ಚಟ್ಟಿ ಐತ ಬಗ್ಗೆ ದಾದ ಅನ್ಪರೇರೆ?
ಅವು ಉಂಡತ್ತೆ ಆರೋಗ್ಯದ ಮಟ್ಟ ಉಂಡತ್ತೆ ಮಣ್ಣದ ತಿಂದು ಓವುಲ ಜತ್ತೆ ಇತ್ತು ಕೆಮಿಕಲ್ ಇಜ್ಜಿ ತುಲೆ. ಆರೋಗ್ಯ ಮಣ್ಣ ನಂಗೆ ಭಾರಿ ಒಂಜಿ ಆಯುರ್ವೇದ ಮರ್ದು ಲಕ್ಕಂಜಿ ಆತಂಜಿ ಇಂದು ಐಟು ನೀರು ಬೊಕ್ಕ ನೀರು ಕೊದಿಪದು ಮತ್ತೆ ಪರ್ಂದ ಬಾರಿ ಒಂಜಿ ಉತ್ತಮ ಸರ್ವಗೂ ಬಾರಿ ಅಂಕ್ ಏತ್ತು ನೀರು ಐಟು ದೀದು ಬೆಚ್ಚ ಮಂತ ಪರ್ಂದು ಅವು ಎಡ್ಡೆ ಐಟು ಇತ್ತನತ್ತು ಇಂದು ಓವುಲಜ್ಜಿ ಕೆಮಿಕಲ್ ಇಜ್ಜತ್ತೆ ಮಾತ್ರ ಜಾಗ್ರತೆ ಹಿಡಿದು ನಮ್ಮ ಅಂತ ದಡ ಬಡ ಮಲ್ಪರ ಬರ್ಲಿ ಅಂದ್ರೆ ಸುಮಾರು ವರ್ಷಗಳು ಬರ್ಪುಂಡು ಯೂಸ್ ಮಲ್ಪರ.
ಇತ್ತೆ ಏರ್ಲ ಯೂಸ್ ಮಲ್ಪುಜೆರ್ ಆತ ಕಮ್ಮಿ ಆಯ್ತು ಯೂಸ್ ಮಲ್ಪನೆ.
ಕಮ್ಮಿ.
ಐಕದಾದ ಅನ್ಪರ ಯೂಸ್ ಮಲ್ಪೋಡ ಮಾತೆರ್ಲ.
ಏನು ಮಲ್ಪುಂಡ ಐಟು ಯೂಸ್ ಮಲ್ತನ ಎಡ್ಡೆಂದೇ ಅನ್ಪುಣ ನಿಜ ಅದಲ್ಲ ಯೂಸ್ ಮಲ್ಪೊಡು ಒಂಜಿ ಇಲ್ಲಡಗ್ ಮಣ್ಣದ ಕರ ಪಂಡ ಬಾರಿ ಒಂಜಿ ಲಕ್ಷ್ಮಿ ಇತ್ಲಕ್ಕ ಮಣ್ಣದ ಕರ.
ಮಣ್ಣದ ಕರ.
ಮಣ್ಣಡತ್ತ ದುಂಬುಡು ಚ ಒಂದು ಬತ್ತನತ್ತ ಎಲ್ಮಿನಿ ಸ್ಟೀಲ್ ಬೊಕ್ಕ ಬೊಕ್ಕ ಪೂರ ಐಟಮ್ ಇಂದು ಐಟೆ ಮಣ್ಣದ ನೆಟ್ಟೆ ಉಂಡತ್ತ.
ಅಂದೆ. ಒಂಜಿ ದಿನ ಪೂರ ತಿರುಗುದಿಲ್ಲ ಒಂಜಿ ಚಟ್ಟಿಲ ಪೋವಂದಿನ ದಿನ ಉಂಡ ಅಂದ್ ಇರೆಗೆ?
ಆ ಅಂಚಜ್ಜಿ.
ಅಂಚಜ್ಜಿ.
ಅಂಚಜ್ಜಿ ಅಂಡ ದೇವರು ಆಯನ ಒಂತೆಲ್ಲ ಪಡಿ ತಿಕ್ಕೊಂಡು ಒರೋನಿ ಕಟ್ಟನ ಕರ ಸೇಲ್ ಹಾಕೊಂಡು ಪಂಡ್ರಜ್ಜಿ. ಇತ್ತೆ ಒಂಜಿ 25 ಕರ ಕಟ್ಟುಂಡ ಐಟ್ 10 ಬೋದು 10 ಎಲ್ಲೆಗಳ ಒರಿ ಬೇರೆ ಆಯ್ಜಿಂಡ ಮನದಂಗು.
ಜನತ ರೆಸ್ಪಾನ್ಸ್ ಎಂಚ ಉಂಡು ಎಂಚ ಉಂಡು?
ಜನಕುಲೇನ ಮಾತ ಉಂಡತ್ತೆ ಜನಕುಲೆಗ್ ಪೂರ ಮಣ್ಣದ ಕರ ಎಡ್ಡಂದೇ ಪಣಪೇರು. ಆಂಡ ಕೆಲದಕ್ಲೆಡ ಪೈಸೆ ಇಪ್ಪು ದೆಪ್ಪರ ಅಂಚದೊಂಚೂರು ಬಂಗ ಆಪುಂಡು ಅತ್ತೆ. ಅವು ಕೆಲವು ಬಾರಿ ಮಣ್ಣದ ಕರಟ್ ಒಂಜಿ ಪ್ರೀತಿ ಇಪ್ಪುಂಡು ಐಟ್ ಮಲ್ತನ ಆರೋಗ್ಯ ನಮ್ಗೆ ಎಡ್ಡೆ.
ಇರು 35 ವರ್ಷದಲ್ಲ ಇಂಚನೆ.
ಇಂಚನೆ ಕರತ ಬೇರನಿ ನಮ್ಮ ಒಂಜಿ ನೆಟ್ಟೆ ಮಾಡ್ತಾರೆ.
ಆ ದಿನಕ್ಲ ಈ ದಿನಕ್ಲ ಉಪ್ಪುನ ವ್ಯತ್ಯಾಸದ ಅಂದ್ ನೆಟ್ ಈ ಬೇರಡು?
ಎತ್ತಸ ಪಂಡ ಇತ್ತೆ ಪಂಡ ಬಾಕಿ ಐಟಮ್ ಮಾತುಂಡತ್ತೆ ಐಟ್ ಇಂದಾದ್ ಇತ್ತದಕ್ಲೆಗ್ ಮಣ್ಣದ ಕರ ಒತ್ತಿಪ್ಪುಜಿ ಐನ ದೆತ್ತದು ಎಂಚ ಐನ್ ಮಲ್ಪುನ ದುಂಬದಕ್ಲ ಅಂಡ ಅಕ್ಲು ಪನ್ಪೆರ್ ಇಂಚ ಇಂಚ ಜಾಗ್ರತೆ ಉಂಡ ಬಾರಿ ಎಡ್ಡೆ ನಂಕ್. ಇತ್ತದಾಗ ಒಂಚ ಆಪುನ ದಡ ಬಡ ಬಡ ಮಲ್ತಂಡ ಅವು ಕರ ಪೋಪುಂಡು. ಐನ ಜಾಗ್ರತೆ ಇಡ್ದಿಂಡ ನಮ್ಮ ಬಾರಿ ಒಂಜಿ ಉತ್ತಮ. ನೆಕ್ಕಿತ್ತನ ಅಥವಾ ಉಲಿಜ್ಜಿ ಮಣ್ಣು ಮಣ್ಣದ ಕರ ಅಂದ್ ಪನ್ಪುನ ಉಂಡತಿ ಒಂಜಿ ನಮ್ಮ ಒಂಜಿ ಉಣಸು ಮನ್ಪುನ ಒಂಜಿ ಗನ್ ಇಂದು ಕಜಿಪು ಇಂದು ಮಾತ ಉಂಡತಿ.
ಮಣ್ಣು ಮಣ್ಣು ಒಲ್ತು ಕೊನಪುನ ಇರೆಂಚ ಪನ್ನೆ?
ಮಣ್ಣು ಕಾಜೂರು.
ಕಾಜೂರು.
ಕಾಜೂರು ಮಣ್ಣ ದಿಡುಪೆ. ಅವು ಸಾಯ್ಬೇರ್ನ ಜಾಗ್ರತೆ.
ಕಂಡೊಡ್ದ?
ಕಂಡೊಡ್ದು.
ಇಂದೆ ಈತ್ ರೇಟ್ ನೀನು ಎಂಕುಲು ಐನ್ ಗರ್ತದು.
ಗರ್ತದು.
ಐನ್ ಕೊಟ್ಟು ಪಿಕಸಡಿ ನಾವು ಇಟಾಚಿಡಂಡ ಮಣ್ಣು ಬೇತೆ ಮಣ್ಣು ಮಿಕ್ಸ್ ಹಾಕೊಂಡು ಮಿತ್ತದ ಮಣ್ಣು ಪೋಡು ಐನ್ ಕ್ಲೀನ್ ಅದು ದೆತ್ತದು ಪಿಕಪ್ ಜಿಂಜದು ಕೊಂದಾರ್ಪುಂಡು. ಎಂಚ ಅವು ಇಡೇ ಬನ್ನಾಗ ಟೋಟಲ್ ಅನ್ನಾಗ ಒಂಜಿ 25,000 ಇಂಚಲ ಆಪುಂಡು.
ಅಂದೆ.
ಹ್ಮ್ ಹ್ಮ್ ಪಂಡ ಐಟ್ ಜಾಗ್ರತೆ ಇದ್ದು ಪೊಡು, ಮಣ್ಣು ಬಾಕಿ ಮಿಕ್ಸ್ ಅವರ ಬಲ್ಯತೆ.
ಒಂಜಿ ಚಟ್ಟಿ ರೆಡಿ ಮಲ್ಪೇರೆ ಏತ್ ದಿನ ಬೋಡು ಇರೆಗೆ?
ಅವು ರೆಡಿ ಪಂಡ ಇನ್ನು ಒಂಜಿ 10 ಕರ ಮಲ್ತದಿಂದ ಇದಕ್ಕೆ ಉಂಗ ಎಲ್ಲಗ ಆಪುಂಡು, ರೆಡಿ ಆಪುಂಡು.
ರೆಡಿ ಆಪುಂಡು.
ಇನ್ನೇನು ಬಲೆ ಪತ್ತು ದಿವೋಡು ಎಲ್ಲಗ ಇಂಚ ಒಟ್ಟುದು ಮೀಸ್ ಆಪುಂಡು.
ಹೊರ ಮಲ್ಪನಾಗ ಏತ್ ಮಲ್ಪಾರ ಇಂದು?
ಅವು ಹೊರ ಮಲ್ಪನಾಗ ಅವು ಈಗ್ಲು ಒಂಜಿ 10 20 ಕರ ದಿ ಇಂದು ಮಲ್ಪನ ಬೇಲಾನಾಗ ರಡ್ಡು ದಿನದ ಬೇಲೆ ಆಪುಂಡು. ಫಿನಿಶ್ ಆಪುಂಡು. ಐಡ್ದು ಬೊಕ್ಕದ ನಮ್ಮ ಬೇಯ್ಪಾವನು.
ಅತ್ ಈ 10 20 ರೆಡಿ ಮಲ್ತಂಡ ಆಯ್ನ ದತ್ತೊಂದು ಇರು ಪೋಪುನೇನಾ ಸೇಲ್ಗೆ?
ಅತ್ತು ಅವು ಸೇಲ್ಗತ್ತು ಅವು ಇಂಚ ಗಾಡಿಡ್ ಬರೋಡು ಲೈನ್ ಪೋಡ್ತಾ ಗಾಡಿಡ್ ಬಣ್ಣ ಒಂಜಿ 200 250 ಕರ ಬೋಡ. ಅವು ಪಂಡ ಬಾಡಿಗೆ ಹೊರಡ್ಚ ಎನಿತ ಕೊಡುಂಗಾಯಿ ಇಂಚಿ ಬತ್ತೆ ಇಟ್ಲ ಕೊಡುಂಗಾಯಿ ಅಲ್ಪಡ್ ಬನ್ನಾಗ ಅಕಲೆ ಬಾಡಿಗೆ ಹೊರಡ್ಚ.
ಅಂದ ಅಂದ.
ಅಂಚಾದಿಪ್ಪನಾಗ ಅವಳು ಇಲ್ಲ ಅಕಲೆ ಬೇಲೆಗೆ ಸೇರಡು ಒರಿ ಹಿಡ್ದು ಅಪ್ಪುಜಿ ಕೈದು ಕೈ ಅವಡು ಅಂಚ ಇದೇ ಬನ್ನಾಗ ಒಂಜಿ ನಾಲ್ ಜಿಲ್ಲ ಒಂಜಿ 10 40 ಸಾವಿರ ರೂಪಾಯಿದ ಬಾಜನ ಬರೋಡು.
ಓ.
ಐನ ತಿರ್ಗದ ಮಾರ್ನಾಗ ಸಾಧಾರಣ ಒಂಜಿ 10 20 ದಿನ ಪೋಪುಂಡು, ಇಂಚಲ ಆಪುಂಡು ತಿರ್ಗದೆ ಮಾರಡತ್ತೆ.
ಒಟ್ಟಾರೆ ಈ ಬೇರೆ ಖುಷಿ ಉಂಟು ಇರೆಗೆ?
ಖುಷಿ ಉಂಟು, ಖುಷಿ ಉಂಟು.
ಖುಷಿ ಉಂಟು.
ಎರಡು ಖುಷಿ ಉಂಟು. ಎರಡು ಪಂಡ ನಮ್ಮ ಪ್ರೀತಿ ಐನ್ ನೆಮ್ಮದಿ ಬೋಡೈತು ಮಲ್ಪುಗ ನಾನು ಐಟು ಮುಂದಾರ್ಸೊಂದು ಪೋಯಿ ಇಂದು ನಂಗೆ ಒಂಜಿ ಮನಸ್ಸಿನ ಇಂದು.
ಇತ್ತೆ ಪೂರ ಹೊಸ ಹೊಸ ಪಾತ್ರೆ ಪೂರ ಬತ್ತುಂಡತ್ರೆ ಅವು ಪೂರ ಆತ್ ಇಂದು ಆರೋಗ್ಯಕ್ಕೆ ಎಡ್ಡೆ ಅವು.
ಅವು ಎಂಚ ಗೊತ್ತುಂಡು, ಕೆಮಿಕಲ್ ಸುತ್ತು ಬರ್ಪುಂಡತ್ತೆ.
ಬರ್ಪುಂಡವೆ.
ಇಂದು ಕೆಮಿಕಲ್ ದಾಲಜ್ಜಿ, ಪ್ಯೂರ್ ಮಣ್ಣು ಇಂಚ ಐನ್ ನಮ್ಮ ಪೊಡಿ ಮಲ್ತದು ಗಾಯ್ತದು ಐಕ್ ಏತ್ ನೀರು ಬೋಡು ಐನ್ ಕಾರಡು ಡೊಂಕುದು ಪುಂಚಿದು ಐನ್ ಇದಕ್ಕೆ ಚಕ್ರ ದಿದ್ದು ಬೊಕ್ಕ ಬೊಟ್ಟುದು ರೆಡಿ ಮಾಡ್ಕೊಂಡಾಯ್ತು.
ದಾಲಜ್ಜಿ.
ಆತ್ ಕ್ಲೀನ್ ಮಾಡ್ಬೋದು. ಐಕ್ ಉಪ್ಪು ಬೊಕ್ಕ ಉಮಿ ಅವು ಮತ್ತ ದೂರ ಮುಟ್ರವಲ್ಲಿ.
ಮುಟ್ರವಲ್ಲಿ.
ಪುಲಿ ಮತ್ತ ಅಂಚ ಮತ್ತ ಇತ್ತು ನಮ್ಮತ್ತೆ. ಐನೊಂಜಿ ನಮ್ಮ ಆಯ್ನಾತ ಇಟ್ಟು ಪೇಚರಂಡ ನಂಕೊಂಜಿ ದೇವರು ಜೀವನದ ಬಗ್ಗೆ ದಾಲ ಕಮ್ಮಿ ಕೊರ್ಪಿಜೆ ಅಂಚೆ ಮತ್ತೆ.
ಒಟ್ಟು ಬಾರಿ ಒಂದು ಎಡ್ಡೆ ಪರಿಶ್ರಮ ಉಂಡು ನೆಟ್ಟಿ ಇರೆಗೆ.
ಉಂಟು ಉಂಟು ಉಂಟು.
ಕಷ್ಟ ಉಂಟು.
ಕಷ್ಟ ಉಂಟು, ಕಷ್ಟ ಉಂಟು. ಕಷ್ಟ ಇತ್ತುಂಡಲ್ಲ ನಂಗೆ ಒಂಜಿ ನೆಮ್ಮದಿ ಒಂಜಿ ದಾನೆ ಬಂಡ ನಾನು ಅವ್ರೇನೆಲ್ಲಡೆಗ್ ಕೂಲಿ ಬೇಲೆ ಇನ್ನು ಸ್ವಂತ ಮಲ್ತದ್ದು ಅಂಚ ಅದಿಪ್ಪನ ನಮ್ಮ ಒಂಜಿ ಆರೋಗ್ಯದ ಮಟ್ಟಿಗೆ ಜೀವನದ ಮಟ್ಟಿಗೆ ದಾಲ ಕಮ್ಮಿ ಆಪುಜಿ.
ಅಂದೆ ಅಂದೆ.
ಅಂಚ.
ಓಕೆ, ಇರೆನ ಕಠಿಣ ಪರಿಶ್ರಮ, ಇರ ನಿಯತ್ತು ದೇವರ ಎಡ್ಡೆ ಮಲ್ಪಾಡಿ ಇರೆಗೆ.
ಅಂದು.
ಆಂಡಿ ಆಂಡಿ, thanks.